ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಸುನಿಲ್ ಅಂತ ಹೇಳಿ ಕೆರಾನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇಲ್ಲಿ ಕಳೆದ ವರ್ಷದಿಂದ ರೈತರಿಗೆ ಕೆರಾನ್ ಮಾರ್ಗದರ್ಶನದಲ್ಲಿ ಉತ್ಪನ್ನಗಳನ್ನು ಅವರು ಬಳಕೆ ಮಾಡಿದ್ದಾರೆ. ಅವರ ಒಂದು ಅನಿಸಿಕೆ ಕೇಳೋಕ್ಕೆ ಇವತ್ತು ನಾವು ಅವರ ಒಂದು ತೋಟಕ್ಕೆ ಭೇಟಿ ಕೊಟ್ಟಿದ್ದೀವಿ. ಇವ್ರ ತೋಟ ಬಂದು ಶಿವಮೊಗ್ಗ ಡಿಸ್ಟಿಕ್ಕು, ಸೊರಬ ತಾಲೂಕು, ಒಂದು ಹಳ್ಳಿ ನೆಗೋಡಿ ಅಂತ ಹೇಳಿ ಒಂದು ಊರಲ್ಲಿದ್ದೀವಿ. ಈ ಊರಲ್ಲಿ ಇವರು ಮಾಹಿತಿ ಅಂದರೆ ಕೆರಾನ್ ಉತ್ಪನ್ನಗಳ ಒಂದು ಬಳಕೆನ ಮಾಡಿದ್ದಾರೆ ನಮ್ಮ ಮಾರ್ಗದರ್ಶನದಲ್ಲಿ. ಮುಂಚೆ ತೋಟ ಅವ್ರದ್ದು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ, ಬದಲಾವಣೆ ಏನು, ಮತ್ತು ಅವರ ಒಂದು ಅನಿಸಿಕೆನ ಅವರ ಬಾಯಲ್ಲಿ ನಾವು ಕೇಳೋಣ. ಮೊದಲನೇದಾಗಿ ರೈತರನ್ನ ನಾವು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು, ತಮ್ಮ ಊರು?
ನಮಸ್ಕಾರ. ನಮ್ಮ ಹೆಸರು ಊರು ನೆಗೋಡಿ, ರಾಜಪ್ಪ ಶೆಟ್ರು ಅಂತ.
ಹ್ಞೂ ಸ್ವಲ್ಪ ಜೋರು ಹೇಳ್ರಿ.
ಹ್ಞೂ.
ಓಕೆ, ಈಗ ನಿಮಗೆ ಮಾಹಿತಿ ಸಿಕ್ಕಿದೆ, ಕೆರಾನ್ ತಂತ್ರಜ್ಞಾನದ ಮಾಹಿತಿ ಸಿಕ್ಕಿದೆ. ನಿಮ್ಮ ತೋಟ ಮುಂಚೆ ಹೆಂಗಿತ್ತು, ಇವಾಗ ಏನು ಬದಲಾವಣೆ ಆಗಿದೆ ನಿಮ್ಮಲ್ಲಿ?
ನಮ್ಮಲ್ಲಿ ಬದಲಾವಣೆ ಏನಂದ್ರೆ ಗಿಡ ಹೊಸ ಗಿಡ ನಮ್ಮದು.
ಹೌದು.
ನೀವು ನಮಗೆ ಸಿಕ್ಕಿರೋದು ನಾಲ್ಕನೇ ವರ್ಷದಿಂದ ಐದಕ್ಕೆ ಬಿದ್ದಾಗ ನೀವು ಸಿಕ್ಕಿರಿ. ಅಷ್ಟು ಓಪನಿಂಗ್ ಇತ್ತು ಗಣಿ, ಎಲ್ಲಾರು ತೆಳುವಿತ್ತು. ಅದು ನಾವು ಅದರಿಂದ ಒಬ್ಬರು ಬೇರೆಯವ್ರು ಮಾಡಿದರು ಒಂದು ಸರಿ ಬಂದು, ಅದು ಯಾಕೋ ನಮಗೆ ಹಿಡಿಸಲಿಲ್ಲ.
ಹ್ಞೂ
ಹಿಡಿಸ್ಲಾರ್ದಕ್ಕೆ ಅಷ್ಟೊತ್ತಿಗೆ ನೀವು ಭೇಟಿ ಆದ್ರಿ. ನೋಡೋಣ ಮಾಡೋಣ, ಪಕ್ಕ ಪಕ್ಕದವ್ರೊಬ್ಬರು ಗೌಡ್ರು ಮಾಡಿದರು, ಅವ್ರು ನಮಗೇನು ಹೇಳಲೇ ಇಲ್ಲ ಹೇಳಲೇ ಇಲ್ಲ.
ಹ್ಞೂ ಹೌದಾ?
ಹಿಂಗೆ ಆತಲ್ರಿ ಗೌಡ್ರು ಅಂತ ಅವ್ರು ಒಂದು ಸರಿ ಕೇಳಿದ್ರೆ, ನೀವು ಮಾಡೋದಿಲ್ಲ ಅದಕ್ಕೆ ನಾನು ಹಿಂಗೆ ಹೇಳಲ್ಲ ಅಂದರು ಒಂದು ಸರಿ.
ಹ್ಞೂ
ಅವ್ರಿಗೆ ನಮಗೆ ಮಾತಿನ ಚರ್ಚೆ ಆದವು. ಆ ಗಳಿಗೆಗೆ ನೀವು ಸಿಕ್ಕಿರಿ. ಸಿಕ್ಕ ಕೂಡಲೇ ನೋಡೋಣ ಮತ್ತು ಅವ್ರು ಮಾಡ್ಯಾರಲ್ಲ ನಾವು ಮಾಡೋಣ ಅಂತ ಅಣಿ ಹಚ್ಕೊಂಡಿವಿ. ಒಂದು ಡೋಸ್ ಹಾಕಿದ್ವಿ, ಹಾಕಿದ್ರೆ ಒಂದು ಸ್ವಲ್ಪ ಯಾಕೋ ಚೇಂಜ್ ಕಾಣ್ತಾ ಇತ್ತು. ಎರಡನೇ ಜೋ ಡೋಸು ಹಾಕಿದ್ವಿ. ಹೋದ ಸರಿ ಬೆಳೆ ಸಾಧಾರಣ ಸಿಕ್ತು, ಫಸ್ಟಿನ ಬೆಳೆ ಅದು. ಈಗ ಐದು ವರ್ಷ ತುಂಬಿ ಆರು ಕಾಲಿಟ್ಟದ ಗಿಡ. ಅದ್ರ ಅನಿಸಿಕೆ ಈಗ ನಮಗೆಲ್ಲ ಚೆನ್ನಾಗಿ ಬಂದೈತಿ ಅಂತ ಅನಿಸಿಕೆ ಆಗೈತಿ.
ಅಂದರೆ ಈಗ ನಿಮ್ಮವು ಎಷ್ಟು ಗಿಡಗಳದಾವು ತೋಟದಲ್ಲಿ? ಈ ಒಂದು ತೋಟದಲ್ಲಿ ಎಷ್ಟು ಗಿಡಗಳದಾವು ನಿಮ್ಮವು?
ನಮ್ಮ ಗಿಡದಲ್ಲಿ ಈಗ ಒಂದು ಸಾವಿರ ಗಿಡ ಐತ್ರಿ.
ಸಾವಿರ ಗಿಡ. ಈ ಸಾವಿರ ಗಿಡದಲ್ಲಿ ನಿಮ್ಗೆ ಹೋದ ವರ್ಷ ಫಸಲು ಎಷ್ಟು ಗಿಡ ಬಂದಿತ್ತು ಅಂತ?
ಹ್ಞೂ. ಹೋದ ಸರಿ ಸಾಮಾನ್ಯ ತೆಳು ಅಂದ್ರೆ ಒಂದು ಒಂದು ಐನೂರು ಗಿಡ ಬಂದಿತ್ತು.
ಐನೂರು ಗಿಡ. ಈಗ ಕಾಯಿ ಎಷ್ಟು ಕೊಟ್ಟಿದ್ರಿ ನೀವು ಅಡಿಕೆ ಕಾಯಿ?
ಹೋದ ಸರಿ ಒಂದು ಇಪ್ಪತ್ತೈದು ಕ್ವಿಂಟಲ್ ಕೊಟ್ಟಿದ್ವಿ.
ಇಪ್ಪತ್ತೈದು ಕ್ವಿಂಟಲ್ ಹಸಿ ಅಡಿಕೆ ಕೊಟ್ಟಿದ್ದೀರಿ.
ಹ್ಞೂ.
ಅಂದರೆ ಗುತ್ತಿ ಕೊಟ್ಟಿದ್ರೆ ಕಾಟನ್ ಲೆಕ್ಕದಲ್ಲಿ ಕೊಟ್ಟಿದ್ರಿ.
ಹಾಂ, ಇಲ್ಲ ಕಾಟ ಲೆಕ್ಕ ಕೊಟ್ಟಿದ್ವಿ. ಹಾಂ, ಡಿಪೋಸಿಟ್ ಇನ್ಕಮ್ ಒಂದು ಒಂದು ಅರವತ್ತು ಸಿಕ್ಕತ್ತೆ ನಮಗೆ ಹೋದ ಸರಿ ಸಿಕ್ಕತ್ತೆ.
ಇನ್ಕಮ್ ಏನು ಸಿಕ್ಕಿತ್ತು ನಿಮ್ಗೆ ಆದಾಯ? ಒಂದು ಅರವತ್ತು ಹೋದ ಸತಿ ಸಿಕ್ಕಿದೆ. ಓಕೆ, ಈಗ ಈ ವರ್ಷ ನೀವೇನು ಅಂತಂದರೆ ಆರನೇ ವರ್ಷದ ತೋಟ, ಅಂದರೆ ಐದನೇ ವರ್ಷದಿಂದ ಸ್ಟಾರ್ಟ್ ಮಾಡಿರಿ, ಆರನೇ ವರ್ಷಕ್ಕೆ ಕಟಿಂಗ್ ಸ್ಟಾರ್ಟ್ ಆಗ್ತದೆ ನೆಕ್ಸ್ಟ್ ಈಗ.
ಹಾಂ, ಆರನೇ ವರ್ಷ ನಡೀತಿರೋದು. ಹಾಂ, ಐದನೇ ವರ್ಷದಿಂದ ಸ್ಟಾರ್ಟ್ ಮಾಡಿ. ಹಾಂ, ನೆಕ್ಸ್ಟ್ ಈಗ ಕಟಿಂಗ್ ಆಗುತ್ತೆ ಆರನೇ ವರ್ಷ.
ಬಟ್ ಇವಾಗ ಎಷ್ಟು ಗಿಡ ನಿಮಗೆ ಫಸಲು ಬಂದಿದೆ?
ಈ ಸರಿ ಫಸಲು ತಗೊಳೋರು ಬಂದಾರ ನೋಡಿದರು, ಎಲ್ಲ ಲೆಕ್ಕ ಹಾಕಿದ್ರು ಒಂದು ಏಳ್ನೂರು ಗಿಡ ಬಂದೈತಿ ಅಂತ ಹೇಳಿದ್ರು.
ಏಳ್ನೂರು ಗಿಡ. ಈಗ ನೀವು ಗುತ್ತಿಗೆ ಕೊಟ್ಟಿದ್ರಲ್ಲ, ಗೇಣಿ ಕೊಟ್ಟಿದ್ದೀರಿ, ಏನು ರೇಟಿಗೆ ಕೊಟ್ಟಿದ್ರಿ ಗೇಣಿಗೆ?
ಹಾಂ ಹಾಂ, ಗೇಣಿ ಕೊಟ್ಟರು. ಈಗ ಐದು ಮೂವತ್ತು ಕೊಟ್ಟರು.
ಐದು ಮೂವತ್ತು. ಹೋದ ವರ್ಷ ಒಂದು ಒಂದು ಅರವತ್ತು.
ಹ್ಞೂ, ಐದು ಲಕ್ಷ ಮೂವ ಒಂದು ಅರವತ್ತಕ್ಕೆ ಐತ್ರಿ. ಈ ಸರಿ ಐದು ಅರವತ್ತು ಕೊಟ್ಟರು, ಐದು ಮೂವತ್ತಕ್ಕೆ.
ಹೌದೌದು. ಬದಲಾವಣೆ ಏನು ಅನಿಸ್ತೈತೆ ನಿಮಗೆ?
ಬದಲಾವಣೆ ಅದಾರೆ ಈಗ ನಮಗೆ ಗಿಡ ಚಲೋ ಮೂಲ್ಟಾಗಿತ್ತು, ಅದಕ್ಕೆ ಗೊನೆ ಬಿಡೋರ್ಕಿಂತ ಮೊದಲು ನಮಗೆ ಮುರ್ಟಾದ ಗಿಡ ಏನೈತಲ್ಲ ಅದು, ಹಾಂ, ಹಿಡಿಮುಂಡಿ ರೋಗ ಅಂತಾರಲ್ಲ, ಅದು ನಮಗೆ ಉತ್ಪನ್ನ ಹೆಚ್ಚಿಗೆ ಮಾಡಿ ಆ ಗಿಡ ಚೇಂಜಸ್ ಆಗೈತಿ.
ಹ್ಞೂ ಈ ಹಿಡಿಮುಂಡಿ ರೋಗ ಅಂತಾರೆ. ಹೌದು. ಹ್ಮ್. ಗಿಡ ಅಂದ್ರೆ ಯಾ ಫಸ್ಟ್ ಗಿಡ ಹೆಂಗಿತ್ತು, ಈಗ ಏನಾಗೈತಿ ಅಂತ. ಹ್ಮ್
ಹಾಂ, ಅದು ಮೊದಲು ಮುರುಟಿತ್ತು ಗಿಡ, ಅದೆಲ್ಲ ಗಿಡ ಹೋಗೋ ಲೆಕ್ಕಕ್ಕೆ ಬಂದಿತ್ತು.
ಹ್ಮ್
ಅದೀಗ ಹೊಸ ಸುಳಿ ಕಿತ್ಕೊಂಡು ಉದ್ದ ಸುಳಿ ಕಿತ್ಕೊಂಡು ಒಳ್ಳೆ ನಿಚ್ಚಳಾಗೈತಿ.
ಹ್ಮ್.
ಅದು ನಮಗೆ ಭಾಳ ಹಿಡ್ಸೈತಿ.
ಆರು ವರ್ಷಕ್ಕೆ ಗಿಡ ಕಾಯಿ ಹರಳು ಉದುರ್ತೈತಿ, ನೆಚ್ಚಕ್ಕಾಗಲ್ಲ, ಡ್ರಾಪಿಂಗ್ ಅಂತ ಒಂದು ರೈತರದ್ದು ಒಂದು ಇದೆ ಅವ್ರದ್ದೊಂದು.
ಇರ್ತವೆ.
ಈಗೇನ್ ಅಂತೀರಿ ನೀವು? ಆರನೇ ಐದನೇ ವರ್ಷಕ್ಕೆ ನೀವು ಔಷಧಿ ಹಾಕಕ್ಕೆ ಇದಕ್ಕೆ ಶುರು ಮಾಡಿ ಆರನೇ ವರ್ಷಕ್ಕೆ ಇಲ್ಲಿ ನಿಮ್ಗೆ ಆಲ್ರೆಡಿ ಕಟಿಂಗ್ ನಿಮ್ ಕಣ್ಣಿಗೆ ಕಾಣ್ತಾ ಇದೆ.
ಹಾಂ, ಐದನೇ ವರ್ಷ ಶುರು ಮಾಡಿ. ಹಾಂ, ಕಾಣ್ತೈತಿ.
ಅಡಿಕೆ ಇಳುವರಿ ನಿಮ್ಗೆ ತೃಪ್ತಿ ಇದೆ.
ಹಾಂ, ಈಗ ಈ ವರ್ಷದ ಲೆಕ್ಕಕ್ಕೆ ನಮಗೆ ಅಡ್ಡಿಲ್ಲ, ಒಳ್ಳೆ ಚೆನ್ನಾಗಿ ಬಂತೈತಿ ಅಂತ ಅನ್ಸ್ತಾರೆ. ಬಂದು ನೋಡಿದರು ಚೆನ್ನಾಗಿ ಮಾಡ್ಯಾರ ಶೆಟ್ರು ಅಂತ ಹೇಳ್ತಾರೆ.
ಹ್ಮ್. ಈ ಸ್ಟಾರ್ಟಿಂಗ್ ಇಂದನೂ ನೀವು ಹೋದ ವರ್ಷ ಸೆಪ್ಟೆಂಬರ್ ಇಂದನೂ ಹಾಕಿದಿರಿ.
ಹಾಂ, ಸೆಪ್ಟೆಂಬರಿಂದ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಅಲ್ಲಿ ನೀವು ಫೀಡಿಂಗ್ ಕೊಡೋಕೆ ಶುರು ಮಾಡಿದಿರಿ.
ಹಾಂ, ಬಿಲ್ಡಿಂಗ್ ಕೊಡೋಕೆ ಶುರು ಮಾಡಿ ಒಟ್ಟು ಎಲ್ಲ ಸೇರಿ ನಮಗೆ.
ಮತ್ತೆ ನೀವು ಅದಕ್ಕಿಂತ ಹೆಚ್ಚಾಗಿ ಜೀವಾಮೃತ ಮಾಡಿದಿರಿ.
ಹಾಂ, ಜೀವಾಮೃತ ಮಾಡಿ.
ಹೆಚ್ಚು ಅಂದ್ರೆ ನೀವು ಮೂರ್ ಮೂರ್ ಬ್ಯಾರಲಿಗೆ ನಾಲ್ಕು ಸತಿ ಜೀವಾಮೃತ ಮಾಡಿದಿರಿ.
ಹಾಂ, ಜಾ ನಾಲ್ಕು ಸರಿನೂ ಮಾಡೀವಿ.
ಅಲ್ಲಿಗೆ ನೀವು ಒಂದು ಬಾರಿ ಆರ್ನೂರು ಲೀಟರ್ ಜೀವಾಮೃತನ ಕೊಟ್ಟಿದ್ದೀರಿ.
ಹಾಂ, ಕೊಟ್ಟವು ಕೊಟ್ಟವು.
ಅಲ್ಲಿಗೆ ನೀವು ಏನಿಲ್ಲ ಅಂದ್ರು
ಎತ್ತ ಎಲ್ಲ ಸೇರ್ಕೊಂಡು ಚೆನ್ನಾಗಂದ ಅನ್ಸಿಕೆ ಚೆನ್ನಾಗಂತ ಅನ್ನಿಸ್ತೈತೆ.
ಇಲ್ಲೇ ಒಂದು ಸಾವಿರದ ಎಂಟುನೂರಿಂದ ಎರಡು ಸಾವಿರ ಲೀಟರ್ ನೀವು ಜೀವಾಮೃತ ನಿಮ್ಮ ತೋಟಕ್ಕೆ ಕೊಟ್ಟಿದ್ದೀರಿ ಒಂದು ವರ್ಷದಿಂದ.
ಹಾಂ, ಕೊಟ್ಟವು. ಹಾಂ, ಒಂದು ವರ್ಷದಾಗ ಕೊಟ್ಟವ್ರು.
ಬಟ್ ಈ ಮಾಹಿತಿ ನಿಮಗೆ ಯಾರು ಬೇರೆ ಹೇಳಿದ್ರಾ ಹಂಗೆ?
ಬೇರೆ ಏನು ಹೇಳಿಲ್ಲ, ಬೇರೆ ಯಾರೂ ಹೇಳಿಲ್ಲ.
ಬೇರೆ ಯಾರು ಹೇಳಿಲ್ಲ.
ನೀವು ಸುನೀಲ್ ಅವ್ರು ಬಂದು ಹೇಳಿದ ಮ್ಯಾಕ ನಾವು ಮಾಡ್ತಾಯಿರೋದು. ಹ್ಞೂ,
ಈಗ ಪ್ಲಾಟಿಗೆ ಬರ್ತಕ್ಕಂಥದ್ದು, ಅದು ಈಗ ಮಾಹಿತಿ ನಿಮ್ಮ ಪ್ಲಾಟಿಗೆ ವಿಸಿಟ್ ಮಾಡ್ತಕ್ಕಂಥದ್ದು ಅದೆಲ್ಲ ನಿಮ್ಗೆ ಹಿಡಿಸ್ತಾ ಅಂತ.
ಅದ ಹಿಡ್ಸೈತೆ ನಮಗೆ ಅಂತ. ಹ್ಞೂ, ಹಿಡ್ಸೈತಿ. ಅಕ್ಕಪಕ್ಕನೂ ಜನನೂ ಹೇಳ್ತಾರಲ್ಲ ನಿಮ್ಗೆ ಇದೇ ವರ್ಷಕ್ಕೆ ಈ ಥರ ಬಂದೈತೆ.